ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಮಾತನಾಡಲಿಕ್ಕೆ ಬಿಡಲಿಲ್ಲ ಒಂದು ವಿಚಾರ. ಜೊತೆಗೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಗಳಿದ್ದಾರಲ್ಲ, ಅವರು ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕಾಗಿತ್ತು. ಆದರೆ ಸ್ಪೀಕರ್ ಅವರು ಮೊದಲೇ ಅವರಿಗೆ ಸೂಚನೆ ಕೊಟ್ಟುಬಿಟ್ಟಿದ್ರಂತೆ, ನಿಮ್ಮ ಮೇಲೆ ದಾಳಿ ಆಗಿಬಿಡುತ್ತೆ, ಮುತ್ತಿಗೆ ಹಾಕಿಬಿಡ್ತಾರೆ, ಸಂಸದರು ಬಂದು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇದೆ ಅಂತ ಹೇಳಿ ಇವರೇ ಎಚ್ಚರಿಕೆಯನ್ನು ಕೊಟ್ಟು ಪ್ರಧಾನಮಂತ್ರಿಗಳು ಲೋಕಸಭೆಗೆ ಆ ಸಂದರ್ಭದಲ್ಲಿ ಬರದಂತೆ ಮಾಡಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷಗಳ ವಾಗ್ದಾಳಿ, ಪ್ರತಿಭಟನೆ ಜೋರಾಗ್ತಾನೆ ಇತ್ತು. ಇದರ ಮಧ್ಯೆ ಪ್ರಧಾನಿಯವರು ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲೇಬೇಕು, ಇದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ಕೆಲಸ ಆಗಿದೆ. ಆದರೆ ಇಂಥ ಕೆಲಸಕ್ಕೆ ಇವ್ರು ಯಾಕೆ ಅವಕಾಶ ಮಾಡಿಕೊಡಲಿಲ್ಲ? ಸ್ಪೀಕರ್ ಆದವರು ಎಲ್ಲ ಪಕ್ಷಗಳಿಗೂ ಒಂದೇ ಆಗಿರ್ತಾರವರು, ಲೋಕಸಭೆಯ ಕಸ್ಟೋಡಿಯನ್ ಆಗಿರ್ತಾರವರು, ಅವರು ಈ ಥರ ಮಾಡಬಹುದಾಗಿತ್ತಾ? ಬೇಕಾದಷ್ಟು ವಿಷಯಗಳನ್ನು ಪ್ರತಿಪಕ್ಷಗಳು ರೈಸ್ ಮಾಡ್ತಾ ಇದ್ವಿ, ಈ ಥರ ರೈಸ್ ಮಾಡಿದ್ದಕ್ಕೆ ಉತ್ತರ ಕೂಡ ಪ್ರಧಾನಮಂತ್ರಿಗಳು ಕೊಡಲಿಲ್ಲ. ಇನ್ನೊಂದು ಕಡೆ ಪ್ರತಿಪಕ್ಷ ನಾಯಕ ಅನೇಕ ವಿಚಾರಗಳ ಬಗ್ಗೆ ಸಮಯ ಕೇಳದ ಹೊರತಾಗಿಯೂ ಕೂಡ ಅವರಿಗೆ ಮಾತಾಡೋಕ್ಕೆ ಬಿಡಲಿಲ್ಲ. ಸೊ ಯಾಕೆ ಈ ಥರ ಮಾಡಿದ್ರು? ಇಲ್ಲಿ ಪಕ್ಷಪಾತಿಯಾಗಿ ಲೋಕಸಭಾ ಸ್ಪೀಕರ್ ವರ್ತಿಸ್ತಾ ಇದ್ದಾರೆ ಅಂತ ಆರೋಪಿಸಿ ಆ ನಿಯಮ 94C ಅಡಿಯಲ್ಲಿ ಒಂದು ನೋಟಿಸನ್ನು ಸಲ್ಲಿಕೆ ಮಾಡಿದ್ದಾರೆ ಅವರು. ಏನು ಅಂತ ಹೇಳಿದ್ರೆ, ಅವಿಶ್ವಾಸ ಗೊತ್ತುವಳಿ ಸೂಚನೆಗೆ 119 ಸಂಸದರು ಏನು ಮಾಡಿದರೆ ಅಂಕಿತವನ್ನು ಹಾಕಿದ್ದಾರೆ. ಸ್ಪೀಕರ್ ಓಂ ಬಿರ್ಲಾ ಇದ್ದಾರಲ್ಲ, ಅವ್ರನ್ನ ಕಿತ್ತು ಹಾಕ್ಬಿಡ್ಬೇಕು, ತೆಗೆದು ಹಾಕಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಪಕ್ಷಪಾತ, ಭಾಷಣದ ಸಮಯದ ನಿರಾಕರಣೆ ಬಗ್ಗೆ ಆರೋಪಿಸಿ ಇಂಥ ಸ್ಪೀಕರ್ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಪ್ರತಿಪಕ್ಷಗಳು ಹೇಳ್ತಾ ಇವೆ. ನಮಗೆ ನ್ಯಾಯ ಬೇಕು, ಈ ಸ್ಪೀಕರ್ ಪಕ್ಷಪಾತಿಯ ಕೆಲಸ ಮಾಡ್ತಾ ಇದ್ದಾರೆ ಇವರು ಅಂತೇಳಿ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಜೆಟ್ ಚರ್ಚೆಗೆ ಅವಕಾಶ ನೀಡಬೇಕು ಅಂತೇಳಿ ಕಿರಣ್ ರಿಜಿಜು ಒಂದು ಕಡೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕೈ ಮುಗಿದು ಮನವಿಯನ್ನು ಮಾಡಿಕೊಂಡಿದ್ದಾರೆ ಸಂಸದೀಯ ವ್ಯವಹಾರಗಳ ಸಚಿವ.
Thank you very much, Mr. Chairman. May I have your permission to speak seated? I am afraid I have a fracture on my foot.
You are permitted, sir.
Thank you, sir.
माननीय सदस्यगण, जिन्हें आज नियम 377 के अधीन मामले उठाने की अनुमति दी गई है, वे व्यक्तिगत रूप से तत्काल मामले का अनुमोदित पाठ सभा पटल पर प्रस्तुत करें। आइटम नंबर 19, केंद्रीय बजट।